ಸಲಭ ಆಹಾರ ವೀರ. ಕೋಡ ಕೊಂಬದ ಮೇಲೆ ಕಠೋರ ಎಂಬ ಪಟ್ಟಣ ಹುಟ್ಟಿತು. ಕೋಡ ಕೊಂಬದ ಮೇಲೆ ಕಠೋರ ಎಂಬ ಪಟ್ಟಣ ಹುಟ್ಟಿತು. ಆ ಪಟ್ಟಣದಲ್ಲಿ ಹಾಯ್ ಹಾಯ್ ಎಂಬ ಗೌಡನಿದ್ದನು, ಹುಯ್ ಹುಯ್ ಎಂಬ ಕುಲಕರ್ಣಿದ್ದನು, ಮೈ ಮೈ ಎಂಬ ತಳವಾರನಿದ್ದನು. ಆಹಾರ ಸಲಭ ಆಹಾರ ವೀರ. ಆ ತಳವಾರನ ಹೆಂಡತಿ ತಳವಿಲ್ಲದ ಕೊಡ ಹೊತ್ತು ಕಂಡು ಕೆಲವಿಲ್ಲದ ಬಾಯಿ ನೀರಿಗೆ ಹೋಗಿದಳಯ್ಯ. ಆಹಾರ ಸಲಭ ಆಹಾರ ವೀರ. ಆ ಬಾವಿಯ ದಡದ ಮೇಲೆ ಬೇರಿಲ್ಲದ ಬೇವಿನ ಮರವೊಂದು ಹುಟ್ಟಿತ್ತು. ಆಹಾರ ಸಲಭ ಆಹಾರ ವೀರ. ಆ ಬೇರಿಲ್ಲದ ಬೇವಿನ ದಡದ ಮೇಲೆ ರೆಕ್ಕೆ ಇಲ್ಲದ ಪಕ್ಷಿ ಬಂದು ಕುಳಿತಿತ್ತು. ಆ ಪಕ್ಷಿಯನ್ನು ಕಣ್ಣಿಲ್ಲದವನು ನೋಡಿದನು. ಕೈ ಇಲ್ಲದವನ ಮುಂದೆ ಹೇಳಲು ಆ ಕೈ ಇಲ್ಲದವನು ತುದಿ ಇಲ್ಲದ ಬಾಣಿನಿಂದ ಹೊಡೆದನಯ್ಯ. ಆಹಾರ ಸಲಭ ಆಹಾರ ವೀರ. ಆ ಬಾಣಿನಿಂದ ಪಕ್ಷಿ ಎತ್ತೋ ಬೀಳಲಿಲ್ಲ ನಮ್ಮ.